ಏನಪ್ಪಾ ಮಂಜಪ್ಪ ಕಾಕ, ಇವತ್ತಿನ ಸ್ಪೆಷಲ್ ಏನ?
ನಾಗ, ಇವತ್ತಿನ ಸ್ಪೆಷಲ್ ಬ್ರಾಯ್ಲರ್ ಕೋಳಿ ಎಣ್ಣೆ ಖಾರ.
ಓ.
ನಾಗ, ಜೋಳದ ರೊಟ್ಟಿ ಜೊತೆಗೆ ಹಚ್ಕೊಂಡ್ ಹೊಡ್ಯಾಕತ್ತಿದ್ರ ನೋಡೋರ್ ಬಾಯ ಜೋಳ ಜೋಳ ನೀರ್ ಬರ್ಬೇಕ.
ಏಪ್ಪ ಮಾವ, ಹಂಗ ಪುಲ್ ಸಂಪ.
ಸಂಪ.
ಯಪ್ಪ.
ಹಲ್ವಾ ಪೀಸ್ ಮಾಡಂಗ್ ಮಾಡಪ್ಪ.
ನೋಡ್ರಿ.
ಚಕ್ಕೆ, ಏಲಕ್ಕಿ, ಲವಂಗ, ಕೊತ್ತಂಬರಿ ಕಾಳು, ಬ್ಯಾಡಗಿ ಗುಂಟೂರು ಮೆಣಸಿನಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಒಣ ಕೊಬ್ಬರಿ, ಜೀರಿಗೆ, ಗಸಗಸಿಗೆ.
ಕಲ್ಲುಪ್ಪು, ಹುರಿದ್ ಕುಟ್ಟಿದ್ದ ಮಸಾಲೆ ಪುಡಿ, ಅರಿಶಿಣ ಪುಡಿ, ಬ್ಯಾಡಗಿ ಮೆಣಸಿನಕಾಯಿ ಪುಡಿ, ನಿಂಬೆ ಹಣ್ಣಿನ ರಸ, ಅಡಿಗೆ ಎಣ್ಣೆ. ಏ ಒಣ ಮುಚ್ಚಲೆ ಏನಾಗ ಅದ ಮಸಾಲೆ ಉಪ್ಪು ಹಿರ್ಕಿರ್ಲಿ.
ಹೋಗಕ್ಕ. ಹಾಂ.
ಲೇ ನೀ ಕಟ್ಗೆ ಬಡ ಬಡ ಒಲೆ ಹಚ್ಚ. ಅಡಿಗೆ ಎಣ್ಣೆ, ರುಬ್ಬಿದ್ದ ಈರುಳ್ಳಿ ಪೇಸ್ಟ್, ರುಬ್ಬಿದ್ದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಲ್ಲುಪ್ಪು, ಉಪ್ಪು ಖಾರ ಮಸಾಲೆ ಹಚ್ಚಿಟ್ಟದ್ದು ಬ್ರಾಯ್ಲರ್ ಕೋಳಿ, ನೀರು. ಏ ತಳ್ಳಿ ನಾಗ ಇನ್ನಷ್ಟು ನೀರು ಹಾಕ್ತೀನಿ ಅದಕ್ಕೆ.
ಹಾಕ.
ಹಂಗೆ ಹಾಕ್ಲೆ? ಹಾಂ ಹಾಂ.
ಮಂಜಪ್ಪ ಹೋದ ವಾರ ಕೇಳಿದ್ದಲ್ಲ ಒಗಟ್ಟು, ಮುಟ್ಟಿದ್ರ ಬಾಲ್ದಲ್ಲಿ ಚುಟ್ಟನ್ನು ಹೊಡಿತಿತ್ತು ಅಂತ ಹೇಳಿದ್ದಲ್ಲ, ಚೋಳಪ್ಪ ಮಾವದ ಕರೆಕ್ಟ್ ಐತೆ ಉತ್ತರ.
ಹೇಳ್ಪಾಳೆ. ಹಾ ಹೌದ. ಏ ಕರೆಕ್ಟ್ ಹೇಳಿ, ಅದು ಮುಟ್ಟಿದ್ರೆ ಸಾಕು ಹಂಗೆ ಚೂಟ ಹೊಡೆದ ಬಿಡ್ತೈತಿ.
ಮಂಜಪ್ಪ ಕಾಕ, ಇವತ್ ನಾವು ಟ್ರಿಕ್ಕಿ ಹುಡ್ಕೊಂಬಂದಪ್ಪ ಒಗಟ.
ಹೇಳ್ಪ. ಹಾ ಟ್ರಿಕ್ಕಿ ಹೇಳ.
ಹಾ ಹೇಳಪ್ಪ ಮಾವ, ಹೇಳು.
ಹೇಳ್ತಾನ ಮಾವ. ಮಾವ, ಕಣ್ಣಿಗೆ ಹತ್ರ, ಕಾಲಿಗೆ ದೂರ.
ಹಾ ಹ್ಮ್ ಕಣ್ಣಿಗೆ ಹತ್ರ ಕಾಲಿಗೆ ದೂರ,
ಹಾ,
ಹಾ
ಇದು ಒಗಟ.
ಒಗಟ ಮತ್ತ ಒಗಟ.
ಹಾ ನಾನು ಮತ್ತೆ ಪ್ರಶ್ನೆ ಮಾಡಿದ್ದೆ ಒಗಟ.
ಹಾ ಹಾ
ಹಳೆ ಇದು ನನಗೆ ಒಮ್ಮಟ್ಟಿಗೆ ದಿಕ್ಕ ಸಿಗ್ಲಿಲ್ಲಂಗಾತೆ, ಇದ್ರ ನನಗೆ ಉತ್ತರ ಗೊತ್ತಿಲ್ಲ,
ಹಾ ಹಾ
ಹಾ
ತಿಳ್ಕೊಂಬಂದು ಮುಂದಿನ ವಿಡಿಯೋ ಕೇಳ್ತೇನೆ ನಿನಗೆ.
ಆತ್ ತಗ, ಆರಾಮ್ ತಿಳ್ಕೊಂಬಂದೇಳ.
ಆಯ್ತು.
ಹಾ
ಸರಿ ತಗ.
ಕೊತ್ತಂಬರಿ ಸೊಪ್ಪು.
ಹಳೆ ಅವನ.
ಹಾಮೋ ಆಹಾ
ಆಹಾ ಹ್ಮ್
ಮಾವ ಭಾರಿ ಮಸ್ತ್ ಆಗೈತೆ.
ಭಾಳ ಆಗೈತಲ್ಲ ಹೇಳಿ.
ಹ್ಞೂ
ಹಳೆವನ್ನ ಬ್ರಾಯ್ಲರ್ ಕೋಳಿ ಎಣ್ಣೆ ಖಾರ ಇಂಥ ಸಖತ್ತಾಗೈತೆ ಅಂದ್ರೆ ಭಾರಿ ಸಖತ್ತಾಗೈತೆ.
ಹಾಮವ್ವ. ಹ್ಞೂ ಭಾರಿ ಆಗೈತೆ ಮಾವ. ಅದ್ರಾಗ ಜೋಳದ ರೊಟ್ಟಿ ಜೊತೆಗೆ ಏನು ಸಖತ್ತಾಗೈತೆ ಮಾವ.
ಹಾಂ ಹಾಂ ಆ
ಹ್ಞೂ ಹ್ಞೂ
ಸರಿ ಹೇಳಿದ್ರೆ ಸಾಕಲೆ. ಹಾಂ
ಬಚ್ಚಲ್ಲ ಚಕಡಿ ಗಾಲಿ.
ಆಹಾ
ಮಾವ.
ಹ್ಞೂ
ಹಾ ಹಾ ಎಣ್ಣೆ ಖಾರ ಇಂಥ ಮಸ್ತ್ ಐತಿ ಅಂದ್ರೆ ಮಾವ, ಹುರಿದ್ ಕುಟ್ಟಿದ್ದ ಮಸಾಲೆ ಹಾಕಿ ಮಾಡಿರೋದಕ್ಕೆ ಅದಕ್ಕೆ ಮಾವ ಭಾರಿ ಟೇಸ್ಟು, ಭಾರಿ ರುಚಿ.
ಒಳ್ಳೆಯ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ
ಹಾಂ ಹ್ಞೂ
ಎಣ್ಣೆ ಖಾರ ಭಾರಿ ಆಗೈತೆ ಹೇಳಿ.
ಮಸ್ತ್ ಆಗೈತೆ ಬಿಡ ಮಾವ.
ಹೊಡೆಲ್ಲ ಸಂಪಾಗಿ.
ಎಣ್ಣೆ ಖಾರ ಸಖತ್ತಾಗಿ ಭಾರಿ ಸಖತ್ತಾಗೈತಳ ನೋಡ.
ಹ್ಞೂ ಅದ ಅದ ನೋಡ್ತಾನೆ ಈಗ.
ಅಲ್ಲ ಅನುಭವ ಉಂಡವಲ್ಲ, ಅದಕ್ಕೆ ಕೇಳೇವಿ.
ಅದ ಉಡಪ.
ಹ್ಞೂ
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 ಮಸ್ತ್ ಆಗೈತೆ ಮಾವ.
ಹ್ಞೂ ಬರ್ತಾಕ ಮಾವ, ಪಾಡಾಗವತ್ತ
ಡೈಲಾಗ್ ಅಂತ ಹೊಸ ನೀವು ಹೊಡೆದು ಬಿಟ್ರಿ.
ಒಂದು ಹೇಳು ಮಾವ, ಅರ್ಥ ಅನುಭವ ತಕ್ಕಂಗೆ ಹೇಳ ಒಂದೀಗ.
ಹಾಂ ಹಂಗಂತೆ.
ಹಾಂ
ತಡಿ ತಡಿ ಮೊದ್ಲು ಬರ್ತಾ ಹಾಕಣ.
ಮಾವ, ನಾನು ಉಣ್ಣೋದಾತ ಇಲ್ಲೇ ಕುಂಡಿರ್ತಾನ, ಆದ್ರ ಎಲ್ಲಿ ಮಾಡಿಸ್ತಾನೆ ಹೇಳಪ್ಪ ಡೈಲಾಗ.
ಓಯ್ ಮಾವ. ಹಾಂ ಹ್ಞೂ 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 ಸದಿಕ ತಿನ್ನೊಂದ
ಹೇಳ್ತೀನಿ ಹೊಲ್ತಾಲ ಸಂಪ ಬರ್ತಾಕ ತಗ ನಾವ.
ಒಳ್ಳೆ ಅನ್ಬಾರ್ದಂಗ
ಆತಪ್ಪ. ಹ್ಞೂ ಅವಾಗ ಬಳ್ತದ ಸತ್ಯಕ್ಕ ತಂದ್ಬಿಟ್ರು ಒಂದು ಲೆಕ್ಕಕ್ಕೆ ಹೌದಾ?
ಬರ್ತಲ್ಲ ಹೇಳಕ್ಕದವ ಮಾವ.
ಹ್ಞೂ ಹ್ಞೂ
ಎಲ್ಲ ನೀವು ಹೇಳ್ಬಿಟ್ರಿ, ನಾ ಹೇಳಿದ್ರಾಗ ಏನೈತೆ.
ಹಾಂ
ಆದ್ರೆ ಹುರಿದು ಕುಟ್ಟಿದ ಮಸಾಲೆ, ನಾಟಿ ಮಸಾಲೆ, ಬ್ಯಾಡಗಿ ಮೆಣ್ಸಿನ್ಕಾಯಿ ಖಾರ ಹಾಕಿ ಮಾಡಿ ಜೋಳದ ರೊಟ್ಟಿ ಜೊತೆ ಬರ್ತಾಕತ್ತಿದ್ರ ಸ್ವರ್ಗಕ್ಕೆ ಕಿಚ್ಚ ಚಂದ ಸರ್ವಜ್ಞ.
ಆಹಾ ನೀ ಹೇಳಿದ್ಕ ತಂಪದಂಗಾತ ಅದಕ್ಕೆ.
ಕಣ್ಣು ಯಾಕೆ ಮಸ್ತಿ ಆತಾಗ ಹಂಗ ಸರಿ.